ವರದಿಗಾರರು ನಿಂಗಣ್ಣ ಜಡಿ. ವಡಗೇರಾ ತಾಲೂಕಿನಾದ್ಯಂತ ಸಂಭ್ರಮದ ಹೋಳಿ ಹಬ್ಬ ಆಚರಣೆ ವಡಗೇರಾ ತಾಲೂಕಿನಾದ್ಯಂತ ಜನ ಮಂಗಳವಾರದಂದು ಹೋಳಿ ಹಬ್ಬವನ್ನು ಅತಿ ಸಂಭ್ರಮದಿಂದ ಆಚರಣೆ ಮಾಡಿದರು ಸೋಮವಾರದಂದು ರಾತ್ರಿ ಯುವಕರು ಕಟ್ಟಿಗೆಗಳನ್ನು ತಂದು ಕಾಮಣ್ಣನ ಪೂಜೆ ಮಾಡುವ ಮೂಲಕ ಕಾಮದಹನ ಮಾಡಿದರು ಲೋಕಸಭಾ ಚುನಾವಣೆ ಮತ್ತು ಎಸ್ಎಸ್ಎಲ್ಸಿ ಹಾಗೂ 5 8 9ನೇ ತರಗತಿಯ ಬೋರ್ಡ್ ಪರೀಕ್ಷೆ ರಂಜಾನ್ ಹಬ್ಬದ ಮಧ್ಯೆಯೂ ತಾಲೂಕಿನಾದ್ಯಂತ ಯುವಕರು, ವಿದ್ಯಾರ್ಥಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಯಾವುದೇ ರೀತಿಯ ತೊಂದರೆ ಕೂಡದೆ, ವಿವಿಧ ಸಂಘಟನೆಯ ಮುಖಂಡರು, ಚಿಕ್ಕ ಮಕ್ಕಳು, ಹಿರಿಯರು ಹಾಗೂ ಸೌಹಾರ್ದತೆಯಿಂದ ಹೋಳಿ ಹಬ್ಬವನ್ನು ಶಾಂತರೀತಿಯಿಂದ ಆಚರಣೆ ಮಾಡಿದರು ಶಾತಿ ಸುವವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಹಾಗೂ ವಿದ್ಯಾರ್ಥಿಗಳ ಬೋರ್ಡ್ ಪರೀಕ್ಷೆ ಇರುವ ಕಾರಣ ವಡಗೇರಾ ಪಟ್ಟಣದ ಪೊಲೀಸ್ ಠಾಣೆಯ ಪಿಎಸ್ಐ ಜೈ ಶ್ರೀ ಹೊಡಾಲರವರು ಆಯಾಕಟ್ಟಿನ ಸ್ಥಳಗಳಲ್ಲಿ ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜಿಸಿ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದರು ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ Girinadu Kannada news TV channel subscribe ಹಾಗಿ ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ ಧನ್ಯವಾದಗಳು.